ವಿಶೇಷವಾಗಿ ಮಾಧ್ಯಮದವರಿಗೆ ಕರೆದು ಮಾತಾಡಬೇಕಿರೋ ಸಂದರ್ಭ ಏನಂದರೆ, ಗುರುವಾರ ನಿನ್ನೆ ಎಲ್ಲ ಮೊನ್ನೆ ಸ್ಕೂಲ್ ಬಸ್ ದುರಂತ ಏನು ನಡೆದಿದೆ ಚಿಂತಾಮಣಿಯಲ್ಲಿ, 4 ಸಾವಾಗಿದೆ. ಅದ್ರ ಬಗ್ಗೆ ಜನರಿಗೆ ತಿಳಿದಿರುವಂಥ ವಿಚಾರಗಳು ಸುಮಾರಿದೆ. ಆ ವಿಚಾರಗಳು, ಆ ದುರಂತದ ಹಿಂದೆ ಏನಿದೆ ಅಂತ ಒಂದು ಸ್ವಲ್ಪ ಜನರಿಗೆ ಎಚ್ಚರಿಕೆ ತಂದು ಇದು ಜನರಿಗೆ ಒಂದು ಥರ ಎಕ್ಸ್ಪೋಸ್ ಮಾಡಬೇಕು ಅನ್ನೋ ಕಾರಣದಿಂದ ಇವತ್ತು ಬಂದು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀನಿ. ಮೊದಲನಾಗಿ ನಿನ್ನೆ ಅಧಿಕಾರಿಗಳ ಜೊತೆ ಮಾತಾಡಿದಾಗ, ಟ್ರಾನ್ಸ್ಪೋರ್ಟ್ ಅಧಿಕಾರಿಗಳ ಜೊತೆ ಒಂದು ಶಾಕಿಂಗ್ ನ್ಯೂಸ್ ಕೇಳಿಬಂದೆ. ಚಿಂತಾಮಣಿಯಲ್ಲಿ 58 ಶಾಲಾ ವಾಹನಗಳಿಗೆ FC ಇಲ್ಲ ಅಂತ ಗೊತ್ತಾಗಿದೆ. 58 ಡೈಲಿ ಬಸ್ಸುಗಳು ಓಡಾಡ್ತವೆ, FC ಇಲ್ಲ. ಮೊನ್ನೆ ಕೇರಳ ಹೈಕೋರ್ಟ್ದು 5 ಬೆಂಚ್ ಡಿವಿಷನ್ ಬೆಂಚು ಒಂದು ಆದೇಶ ಆಗಿದೆ, FC ಇಲ್ಲ ಅಂದರೆ ಇನ್ಶೂರೆನ್ಸ್ ಕ್ಲೇಮ್ ಮಾಡೋಕ್ಕೆ ಬರಲ್ಲ ಅಂತ. FC is directly inclined to the insurance. ನಿಮ್ಮ ಗಾಡಿ ಫಿಟ್ಟೇ ಇಲ್ಲ ಅಂದರೆ why should we give insurance ಅನ್ನೋದು ಕ್ವಶನ್ ಮಾರ್ಕ್. ಸೊ ನಿನ್ನೆ ಹೋಗಿರುವಂಥ 4 ಜೀವಗಳಿಗೆ ಯಾರೋ ಒಂದು ಹೊಣೆಗಾರಿಕೆ ಎತ್ಕೋಬೇಕು. ಇನ್ಶೂರೆನ್ಸ್ ಇಲ್ಲ ಅಂತ ಗಮನಕ್ಕೆ ಬಂದಿದೆ, ಎಲ್ಲ ಮಾಧ್ಯಮದವರು ನಿನ್ನೆ ಬಂದಿದೆ, ಎಲ್ಲ ನೋಡಿದ್ದಾರೆ ಜನ. FC ಇಲ್ಲ ಅಂತ ಬಂದಿದೆ. ಇದಕ್ಕೆ ಆ 4 ಆ ಮನೆಯವ್ರಿಗೆ ಈಗ ಆ 4 ಪ್ರಾಣಗಳಿಗೆ ಯಾರು ಹೊಣೆ? ಒಂದು ಕಡೆ ನೆಗ್ಲೆಕ್ಟ್ ಮಾಡಿರುವಂಥ ಆ ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ಗೆ ಬಿಟ್ಟಿದ್ದು. ನೋಡಿ, ದುಡ್ಡು ತಗೊಂತಾರ್ರಿ ಪ್ರೈವೇಟ್ ಸ್ಕೂಲ್ಸು, ಸುಮ್ಮನೆ ಏನು ವ್ಯಾನ್ ಫೀಸು ಫಿಕ್ಸು, ಕರೆಕ್ಟಾ? ಕಟ್ಟಲೇಬೇಕು. ಎಲ್ಲ ತಗೊಂಡು ನೀವು ಬೇಸಿಕ್ಕು ನೀವು ಏನಿದೆ ಅದು ಕೊಡಲಿಲ್ಲ ಅಂದರೆ ಅದಕ್ಕೆ ಬೇಸಿಕ್ ಇನ್ಶೂರೆನ್ಸ್ FC ನೀವು ಕೊಡೋಕ್ಕೆ ನೀವು ಅಸಾಧ್ಯರಾದರೆ ಹೆಂಗೆ? ಒಂದು ದೊಡ್ಡ ಪ್ರಶ್ನೆ. 58 ಸ್ಕೂಲ್ ವ್ಯಾನ್ಗಳು, ಒಂದೊಂದು ಸ್ಕೂಲ್ ವ್ಯಾನಲ್ಲಿ 30, 35 ಮಕ್ಕಳು ಇರ್ತಾರೆ. ಆ ಮಕ್ಕಳ ಬಗ್ಗೆ, ನಿಮ್ಮ ಸ್ಕೂಲ್ಗೆ ಬರೋ ಮಕ್ಕಳ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ಅಂದರೆ, ಅರೆ ಆ ವ್ಯಾನ್ ಚೆನ್ನಾಗಿ ಇಟ್ಕೋಬೇಕು ಅಂತ ನಿಮ್ಮ ಗಮನಕ್ಕಿಲ್ಲ ಅಂದರೆ ಒಂದು. ಎರಡನೇದು, ಇಲ್ಲಿ ಅಧಿಕಾರಿಗಳ ಆಟ ನೋಡಬೇಕು. ಮಾಹಿತಿ ಬಂತು 58 ವಾಹನಗಳಿಗೂ RTO notice ಕೊಟ್ಟಿದ್ದಾರೆ ಅಂತ, FC ಮಾಡಿಸ್ಕೊಳ್ಳಿ ಅಂತ. ಒಳ್ಳೇದು. ಮತ್ತು ನಿರೀಕ್ಷಕರಿಗೆ, ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ಗೆ ಚಿಂತಾಮಣಿಯಲ್ಲಿ ಮೆಮೊ ಕೊಟ್ಟಿದ್ದಾರೆ, ಹೋಗಿ ಕ್ರಮ ಜರುಗಿಸಿ ವಾಹನಗಳ ಮೇಲೆ ವರದಿ ಹಾಕಿ ಅಂತ. ಇದೇ RTO ಇವತ್ತಿಗೂ ವರದಿ ಮಾಡಿಲ್ಲ, IM inspector inspection ಮಾಡಿಲ್ಲ, ಸ್ಕೂಲ್ಗಳಿಗೆ ವಿಸಿಟ್ ಮಾಡಿಲ್ಲ. ಆಯಿತು, ನಿನ್ನೆ ಎಲ್ಲ ಮೊನ್ನೆ ಘಟನೆ ನಡೆದಿದೆಯಲ್ಲ, ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಬೇಕು ಪೊಲೀಸ್ ಆ್ಯಂಡ್ RTO ಅಧಿಕಾರಿಗಳು.
IMV report ಅನ್ನೋದು ಒಂದು ಇರ್ತದೆ ಆಕ್ಸಿಡೆಂಟ್ ಆದರೆ. ಜಾಯಿಂಟ್ ಇನ್ಸ್ಪೆಕ್ಷನ್ಗೆ ಯಾರು ಬಂದಿದ್ದಾರೆ? ನಿಮ್ಮ IMV ಅಧಿಕಾರಿ ಯಾರು ಬಂದಿದ್ದಾರೆ ರೀ? ಹೇಳ್ಬೇಕಾದ್ರೆ ಜಾಯಿಂಟ್ ಕಮಿಷನರ್ ಫಾರ್ ಟ್ರಾನ್ಸ್ಪೋರ್ಟ್ ಇಲ್ಲಿ ಅವ್ರು ಬರ್ಬೇಕಿಲ್ಲಿ. ಒಂದು ಸಣ್ಣ ಪುಟ್ಟ ಗಲಾಟೆ ಆದ್ರೆ ಬರ್ತೀರಾ, ಕಂಪ್ಲೇಂಟ್ಗಳು ಕೊಡ್ತೀರಾ ಜನರ ಮೇಲೆ? ಚಿಂತಾಮಣಿ ಕ್ಷೇತ್ರಕ್ಕೆ ಬಂದು ಚಿಂತಾಮಣಿ ಜನರ ಮೇಲೆ ಕಂಪ್ಲೇಂಟ್ ಕೊಡ್ತೀರಿ ನೀವು JCT ಅವರೇ? ಈಗ 4 ಪ್ರಾಣಗಳು ಹೋಗಿದೆಲ್ಲ. ಬೇಸಿಕ್ ನೋಡಿ, it's moral obligation of the motor vehicle inspector and the RTO in the jurisdiction to check the vehicles in the school, whether they have their FC insurance ಇದೆಯಾ ಇಲ್ಲ ಅಂತ ರೆಗ್ಯುಲರ್ ಚೆಕ್ ಮಾಡಬೇಕು ಅಂತ ಆದೇಶಗಳಿದೆ ರೀ. It's A moral obligation ಒಂದೇ ಹೇಳ್ತಾ ಇಲ್ಲ, it's a legal obligation, they have to do. ಇವ್ರು ಮಾಡಲೇಬೇಕಿತ್ತು, ಆಯಿತು ಮಾಡಲಿಲ್ಲ. ನಿಮಗೆ ಮೆಮೊ ಕೊಟ್ಟ ಮೇಲೂ ನೀವು ಮಾಡಲಿಲ್ಲ ಅಂದರೆ, ಈಗ ಒಂದು ಮೆಮೊ ಹೋಗಿದೆ, ಏ ನೋಡ್ರಿ ಇಂಥದ್ದು 58 ವಾಹನ ಇದೆ ಚೆಕ್ ಮಾಡಿ, ನೀವು ಆವಾಗಲೂ ನೀವು ಚೆಕ್ ಮಾಡೋಕ್ಕೆ ಹೋಗಿಲ್ಲ ಅಂದರೆ ಏನು ನಿರ್ಲಕ್ಷ್ಯತೆ? ಸ್ಪಾಟ್ಗೆ ಇವತ್ತಿಗೂ ಬಂದಿಲ್ಲ, ಇವತ್ತಿಗೂ ನೀವು ಸ್ಪಾಟಿಗೆ ಬಂದು ಹಾಜರಾಗಿಲ್ಲ. ರಾತ್ರಿ ರಾತ್ರಿ ಎಲ್ಲ ನೀವು ಅಡ್ಡ ಗಾಡಿಗಳು ಹಾಕೊಂಡು ಚೆಕ್ ಪೋಸ್ಟು ಚೆಕಿಂಗ್ ಡ್ಯೂಟಿ ಮಾಡ್ತೀರಲ್ಲ, ಎಷ್ಟು CRಗಳು ಕೊಡ್ತಾ ಇದ್ದೀರಾ ಸರ್ಕಾರಕ್ಕೆ, ಎಷ್ಟು ಆದಾಯ ಮಾಡ್ಕೊಡ್ತಾ ಇದ್ದೀರಾ, ಎಷ್ಟು ಪೆನಾಲ್ಟಿಯಿಂದ ಆಧಾರ ಮಾಡ್ಕೊಡ್ತಾ ಇದ್ದೀರಾ, ಎಷ್ಟು CRಗಳಾಗಿದೆ ನಿಮ್ಮದು, ಇದೆಲ್ಲ ಆನ್ಸರ್ ಮಾಡಬೇಕು. ನೀವು ಮಾಡೋ ಡ್ಯೂಟಿ ಎಲ್ಲ ಜನರಿಗೆ ಗೊತ್ತಿದೆ, ಮಿನಿಸ್ಟರ್ ಗಮನಕ್ಕೂ ಬಂದಿದೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಗಮನಕ್ಕೂ ಬಂದಿದೆ.
Identify.
ಅರ್ಥ ಆಗ್ತಿದ್ಯಾ? ಜನರು, ಜನಸಾಮಾನ್ಯರು ಈ ಅಧಿಕಾರಿಗಳಿಂದ ಬೇಸತ್ತಿದ್ದಾರೆ. ಮಿನಿಸ್ಟ್ರದ್ದು ಒಂದು ಕರ್ತವ್ಯ ಇದೆ, ಇಂಥವ್ರ ಕಡೆ ಗಮನ ಸರಿಸಬೇಕು. ನಮ್ಮ MLA ಅವರು ಗೆದ್ದಿರೋಂಥವ್ರು, ಅವರು ಇಂಥ ಅಧಿಕಾರಿಗಳ ವಿರುದ್ಧ ಕ್ರಮ ತಗೋಬೇಕು. ಅವ್ರ ಕ್ಷೇತ್ರದಲ್ಲಿ ಇಂಥ ಘಟನೆಗಳಾದಾಗ ಅವರು ನಿಗಾವಣೆ ಇಡಬೇಕು. ಯಾವ ಅಧಿಕಾರಿ ಏನು ಮಾಡ್ತಿದ್ದಾನೆ, ಹೆಂಗೆ ಡ್ಯೂಟಿ ಮಾಡ್ತಿದ್ದಾನೆ, ಎಷ್ಟು ನೆಗ್ಲೆಕ್ಟ್ ಇದ್ದಾನೆ. ನಾನು ಹೇಳೋದು JCT Gayatri ಅಂತಿದ್ದಾರೆ. ನಿಮ್ಮನೆ ಕಂಪ್ಲೇಂಟ್ ಕೊಟ್ಟು ಹೋದ್ರಲ್ಲ ಕಸ್ಬಾ ಸ್ಟೇಷನಲ್ಲಿ, ಅದೇ ಈಗ 4 ಪ್ರಾಣ ಹೋಗಿದೆಯಲ್ಲ, ಬರ್ಬೇಕಲ್ರಿ ನೀವು. ಏನೇನಪ್ಪ ಏನೇನು FCಗಳಾಗಿದೆ ಅಂತ ಬರಬೇಕು. IMV ಎಲ್ಲಿದ್ದಾರೆ? ಇವತ್ತಿಗೂ ಇನ್ಸ್ಪೆಕ್ಷನ್ ಆಗಿಲ್ಲ, ಎವಿಡೆನ್ಸ್ ರೆಸ್ಟ್ ಆಗಲ್ಲೇನ್ರಿ? IMV report ಹಾಕ್ಬೇಕಲ್ರಿ, ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಬೇಕು ಪೊಲೀಸರು ಮತ್ತೆ IMV ಯಾಕ್ರಿ ಮಾಡಿಲ್ಲ, ಯಾಕೆ ಬಂದಿಲ್ಲ? ಉತ್ತರ ಇದೆಯಾ ನಿಮ್ಮ ಹತ್ರ? ಈಗ ಮತ್ತೆ ಸ್ಕೂಲ್ಗೆ ಹೋಗಿದ್ದೀರಾ, ಮಾಡ್ತೀರಾ FCಗಳು 58 ಬಸ್ಸುಗಳದ್ದು? ನಿಮ್ಗೇನು ಅಷ್ಟು ನಿರ್ಲಕ್ಷ್ಯತೆ ಇದೆಯಾ? ಆಫೀಸನ್ನು ತೆಗೆದಿದ್ದೀವಿ, ಹೊಸ ಆಫೀಸ್ ಎಲ್ಲೂ ಇಲ್ರಿ. ಸುಮಾರಾಗಿ ಬೆಂಗಳೂರಲ್ಲೂ ಇಂಥ ಇಷ್ಟು ಮಟ್ಟಕ್ಕೆ ದೊಡ್ಡ ಆಫೀಸ್ ಇಲ್ಲ. ಯಾರಿಗೂ ಉಪಯೋಗ ಆಗ್ತಾ ಇದೆ? ಯಾರು ಉದ್ಧಾರ ಆಗ್ತವ್ರೆ? ಜನಸಾಮಾನ್ಯರಿಗೆ ಏನಾದ್ರು ಉದ್ಧಾರ ಆಗ್ತಾ ಇದೆಯಾ? ಲಂಚ ಇಲ್ದಿರೋ ಕೆಲಸ ಆಗ್ತಾ ಇದೆಯಾ? ನೀವು ಹೋಗಿ ಸರ್ವೆ ಮಾಡ್ಕೊಳ್ಳಿ, ಮಾಧ್ಯಮದವರು ಮೈಕ್ ಇಡಬೇಕು, ಸರ್ವೆ ಮಾಡ್ಕೋಬೇಕು. ನೀವು ಈ ವೋಟಿಂಗ್ ಸರ್ವೆ ಮಾಡ್ತೀರಲ್ಲ, ನೋಡಪ್ಪ ನೀನು DL ಮಾಡ್ಸೋಕೆ ಹೋದೆ, ಏಯ್ ನೀನು FCಗೆ ಹೋದೆ, ದುಡ್ಡು ಇಲ್ದಿರೋ ಕೆಲಸ ಆಯ್ತಾ ಅಂತ ಹೋಗಿ ಕೇಳ್ರಿ. ಜನಸಾಮಾನ್ಯ ಸರ್ವೆಯಲ್ಲಿ ಹೇಳ್ತಾರೆ.
ಜನ ಈಗೇನು ಬೈಬಿದ್ರಲ್ಲ, ಅರ್ಥ ಆಗ್ತದೆಯಾ? ಅವ್ರಿಗೊಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದ್ರೆ ಮಾತಾಡ್ತಾರೆ, ಧೈರ್ಯ ಇದೆ ಜನರಿಗೆ. ಇದು ಡೆಮಾಕ್ರಸಿ. ಇದು ಇಂಥ ಸಣ್ಣ ಪುಟ್ಟ ಆಫೀಸುಗಳು. ಅವನೊಬ್ಬ ಇದ್ದಾನೆ ACT mister Umashankar ತಿಮಿಂಗ್ಳ, ಏನ ಬೋಗಸ್ ಬಸ್ಸುಗಳು ರಿಜಿಸ್ಟ್ರೇಷನ್ ಮಾಡಿಸೋದು. ಅಡ್ಮಿನಿಸ್ಟ್ರೇಷನ್ ಆಗಿ ನೀನು ACT ಆಗಿದ್ದಿಲ್ಲ ಯಾರು? ನೂರಾರು ನಿನ್ನ ಹತ್ರ ಎನ್ಕ್ವೈರಿಗಳು ಬಂದಿದೆಯಲ್ಲ, ನೀನು AST, ನೀನು AST enquiries ಮಾಡ್ತೀಯಲ್ಲ, ಎಷ್ಟು ಎನ್ಕ್ವೈರೀಸ್ ಕಂಪ್ಲೀಟ್ ಮಾಡಿದ್ಯಾ ನೀನು ಇಲ್ಲಿ ನಿನ್ನ ಅವಧಿಯಲ್ಲಿ? ಏಯ್ ಬೇಕಪ್ ಉಮಾಶಂಕರ್, ಎಷ್ಟು ಎನ್ಕ್ವೈರೀಸ್ ಕಂಪ್ಲೀಟ್ ಮಾಡಿದ್ಯಾ ನೀನು? ಕಂಪ್ಲೇಂಟ್ಸ್ ಕೊಟ್ರೆ ಬೇರೆ ಲೆಕ್ಕದಲ್ಲಿ ವ್ಯವಹಾರ ಮಾಡ್ತೀರಾ ನೀವು? ಎನ್ಕ್ವೈರಿ ಮಾಡ್ಬೇಕು ನೀನು, ಬೇಕುತ್ತನ ನೀನೆಲ್ಲ ಮಾಡೋದು. You are a public servant, you are defined as a public servant. You are not, you doesn't have any lordship over us. ಅರ್ಥ ಆಗ್ತದೆಯಾ? ಉಮಾಶಂಕರು ಆ ಇಲಾಖೆಯಲ್ಲಿ ಮಿನಿಸ್ಟ್ರು ಭಾಳ ಒಳ್ಳೆಯವ್ರಿ, transport minister. I seriously sell, ನಾನು ನೋಡಿದ ಮಟ್ಟಕ್ಕೆ ಒಳ್ಳೆಯವರು. ಅವ್ರ ಗಮನಕ್ಕೆ ತರಲ್ರಿ. ಈ ಅಧಿಕಾರಿಗಳು ಎಲ್ಲಿದ್ದಾರೆ ನೋಡಿ, ಅವ್ರ ಗಮನಕ್ಕೆ ತರಲ್ಲ, ಅವ್ರವರೇ ಲಪ್ಟಾಯಿಸ್ಬಿಡೋದು, ಅವ್ರವರೇ ಲಪ್ಟಾಯಿಸಿ. ಮೊನ್ನೆ 20 ಜನ ಸತ್ತೋಗಿದಾರಲ್ರಿ. ಇನ್ನೊಂದು ವಿಶೇಷ ಹೇಳ್ತೀನಿ, ರೋಡ್ ಸೇಫ್ಟಿ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಸರ್ಕಾರ ಪತ್ರಕರ್ತರು ತಿಳ್ಕೊಬೇಕಿರೋದು ಪ್ರತಿ ವರ್ಷ ರೋಡ್ ಸೇಫ್ಟಿ ಅಂದ್ರೆ ಏನು, ಅವೇರ್ನೆಸ್ ಕೊಡೋದು, ರೋಡ್ ಸೇಫ್ಟಿ ಬಗ್ಗೆ ಹೆಂಗಿರ್ಬೇಕು ಏನು, ಈ ಮೆಷರ್ಸ್ ತಗೊಳ್ಳೋದಕ್ಕೆ ಸುಮಾರು ಕೋಟಿಗಳು ಖರ್ಚು ಮಾಡ್ತಾರೆ ಸರ್ಕಾರ. ಈ ರೋಡ್ ಸೇಫ್ಟಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೆಲವು ಆಫೀಸ್ಗಳಲ್ಲಿ ಒಂದು ಹೊಸ ಅಭಿಯಾನ ತಗೊಂಡ್ಬಂದಿದ್ದಾರೆ. ಇದು ಬಹಳ ಇಂಟ್ರೆಸ್ಟಿಂಗ್, ಲೈಸೆನ್ಸ್ ಟು ಕಿಲ್. ಹೆಂಗಿದೆ ಪತ್ರಕರ್ತರ ಟೈಟಲ್, ಲೈಸೆನ್ಸ್ ಟು ಕಿಲ್. ಈ ಒಂದು ಚಂದಾಪುರ ಆಫೀಸಲ್ಲಿ ಸಾವಿರಾರು ಹೆವಿ DL heavy ಡ್ರೈವರ್ಸ್ಗೆ without driving school certificate, without inspection, without ಇದು IMV inspection, direct DL ಕೊಟ್ಬಿಟ್ಟಿದ್ದಾರೆ RTO admin ಲಾಗಿನಲ್ಲಿ. ನಾವು ಕಂಪ್ಲೇಂಟ್ ಆದರೆ ಇವತ್ತಿಗೂ ಎನ್ಕ್ವೈರಿ ಇಲ್ಲ. ಲೈಸೆನ್ಸ್ ಇದೇನ್ರಿ ಹೆವಿ DL, ಅವ್ನು ಬರ್ತದಿಲ್ಲ ಗೊತ್ತಿಲ್ಲ, ಚೆಕಿಂಗೇ ಇಲ್ಲ, ಟೆಸ್ಟೇ ಇಲ್ಲ, ಅವ್ನು ಟೆಸ್ಟೇ ಇಲ್ಲ, ಡ್ರೈವಿಂಗ್ ಸ್ಕೂಲ್ ಸರ್ಟಿಫಿಕೇಟು ಇಲ್ಲ, ಅವನು ಲಾರಿಗಳು ಬಸ್ಸುಗಳು ಓಡಿಸೋದು, ಅವ್ನು ಡ್ರೈವಿಂಗ್ ಬರ್ತದಿಲ್ಲ ಗೊತ್ತಿಲ್ಲ. ಇಂಥವು ಸಾವಿರಾರು ಕೊಟ್ಟವ್ರೆ ಚಂದಾಪುರ ಆಫೀಸಲ್ಲಿ. ಯಾರು ಕೇಳಬಾರ್ದ? ನಾವು ಕೇಳಿದ್ದೀವಿ. ಏನು ಮಾಡ್ತೀರಾ ನೀವು? ತನಿಖೆ ಹೆಚ್ಚು ಮುಚ್ಚಾಕ್ತೀರ. ನಾವು ಕಂಪ್ಲೇಂಟ್ ಕೊಟ್ಟರೆ ಮಜಾ ಮಾಡ್ಕೊಂತೀವಿ, ಮಜಾ ಹೋಗಿ. ಆ ಉಮಾಶಂಕರ್ ಅಂತ ಹೇಳಿದ್ರು ನೋಡಿ, the most ನೆಗ್ಲಿಜೆಂಟು ಅವನು, the most passive, I don't have much words to say about that kind of officer. ಅಂಥ ಕರಪ್ಟ್ ಆಫೀಸರ್ಸ್ ಇಟ್ಕೊಂಡು ಮಿನಿಸ್ಟ್ರು, ಇಂಥ ಆಫೀಸರ್ಸಿಂದ ಮಿನಿಸ್ಟ್ರು ಘನತೆಗೆ ಒಂದು ಪ್ರಶ್ನೆ ಬರ್ತದೆ. ಮಿನಿಸ್ಟ್ರು ಒಳ್ಳೆಯವರು ಸ್ವಾಭಾವಿಕವಾಗಿ, ಬಟ್ ಅವ್ರ ಕೆಳಗಡೆ ಇರೋರು ಏನು ಹೆಂಗೆ ನಡ್ಕೊಳ್ತಾರೆ ಅನ್ನೋದು ಒಂದು ನೋಡಬೇಕಾಗುತ್ತೆ. ಮಿನಿಸ್ಟ್ರು ತನ್ನ ತನ್ನ ಕಣ್ಣು ಬಿಚ್ಚಿ ನೋಡಬೇಕು. ಇವರು ಇದ್ದಾರೆ ನಮ್ಮ JCT madam, ಇವ್ರದ್ದು ಇದೆ ಸರ್ಕಾರದಿಂದ ಬಂದಿರೋದು. ಇದು ಬೋಗಸ್ ಗಾಡಿಗಳು ರಿಜಿಸ್ಟರ್ ಮಾಡಿ 2019ರಲ್ಲಿ ಏನ್ರಿ ತನಿಖೆಗೆ ಆದೇಶ ಆಗಿತ್ತು. ತನಿಖೆ ವರದಿ ರಿಪೋರ್ಟ್ ಇದು. ತನಿಖೆ ವರದಿಯಲ್ಲಿ ಆರೋಪ ಸಾಬೀತು ಮಾಡ್ತಾರೆ ಆಗಿನ ACT Jnanendra Kumar ಅವರು ಈ ಗಾಯತ್ರಿ ಮೇಡಮ್ ಅವ್ರ ಮೇಲೆ. ಮತ್ತೆ ಮರು ತನಿಖೆಗೆ ಆದೇಶ ಮಾಡಿಸ್ಕೊಂಡು ಮೂಲ ಕಡತಗಳು ನೀವು ಬಚ್ಚಿಟ್ಬಿಟ್ಟು ನಾಶನ ಮಾಡಿ ತನಿಖೆ ಕ್ಲೋಸ್ ಮಾಡಿಸ್ಕೊಂತೀರಾ? ಇದಾ ಇಂಥ ಜಾಯಿಂಟ್ ಕಮಿಷನರ್ಗಳು ನಮ್ಗೆ ಆಡಳಿತ ಮಾಡ್ತಾರಾ? ಇವ್ರಿಗೆ ಜನರ ಪ್ರಾಣ ಇದ್ರ ಬಗ್ಗೆ ಏನಾದ್ರು ಲೆಕ್ಕ ಇದೆಯಾ? ಇವ್ರು ರೋಡ್ ಸೇಫ್ಟಿ ಮಾಡ್ತಾರಾ? ಆ ರೋಡ್ ಸೇಫ್ಟಿ ಪ್ರೋಗ್ರಾಮಲ್ಲಿ ಕಿತ್ತು ತಿನ್ನೋರು ಇವರೆಲ್ಲ. ಇವರು ನಮ್ಗೆ ಆಳ್ಬೇಕಾ? ಯಾರಿಗೆ ಕೊಡ್ತಾರೆ ಇದಕ್ಕೆ ಹೊಣೆ? ಏನು FCಗಳು ಚೆಕ್ ಮಾಡೋದು ನಿಮ್ಗೆ ಗೊತ್ತಿಲ್ಲ? ಯಾವ ಸ್ಕೂಲ್ಗೆ ಹೋಗ್ಬೇಕು, ಏನು ಆ್ಯಕ್ಷನ್ ತಗೋಬೇಕು ನಿಮ್ಗೆ ಗಮನಕ್ಕಿಲ್ಲ? ಭಾಳ ನೋಡಿದ್ದೀವಿ ನಾವು. ಏನೋ ಪ್ರಶ್ನೆಗಳಿದೆಯಾ ಪತ್ರಕರ್ತರೆ? ತಂದಿದ್ದೀವಿ. ಈಗ ಲೈಸೆನ್ಸ್ ಟು ಕಿಲ್ ಅಂದೆಲ್ಲ ಏನ್ರಿ ನಿಮಗೆ ಇದು ತಮಾಷೆ ಥರ ಕಾಣಿಸ್ಬೋದು. ಒಂದು ಹೆವಿ DL ಕೊಡ್ತೀರಾ ನೀವು ಒಂದು ಟೆಸ್ಟ್ ಇಲ್ದಿರಾ ಡ್ರೈವರ್ಗೆ ಅಂದರೆ ಎಷ್ಟು ಪ್ರಾಣಗಳಿರ್ತದ ಅವ್ನ ಕೈಯಲ್ಲಿ. ಅದಕ್ಕೊಂದು ಇದು ಬೇಡವಾ, ಸೌಜನ್ಯತೆ ಬೇಡವಾ, ಅದಕ್ಕೊಂದು ರೂಲ್ಸ್ ಇಲ್ವಾ? ಕೊಟ್ಟಿದ್ದಾರಲ್ರಿ. ಆಗ ಏನಾದರೂ ಅವ್ನ ಆಕ್ಸಿಡೆಂಟ್ ಆದರೆ DL ಇದೆ ಅಂತಾನೆ, ಅವ್ನಿಗೆ ಆಚೆ ಓಡ್ಸಕ್ಕೆ ಬರ್ತದೆ ಇಲ್ಲ ಗೊತ್ತೇನ್ರಿ ನಿಮಗೆ? ಅಡ್ಮಿನ್ ಲಾಗಿನಲ್ಲಿ ಡೈರೆಕ್ಟ್ ಕೊಡ್ತಾವ್ರ ಅಂದರೆ ಹೆಂಗ್ರಿ ಅರ್ಥ? ತಂದಿದ್ದೀವಿ. ಬೋಗಸ್ ಬಸ್ಗಳು ರಿಜಿಸ್ಟ್ರೇಷನ್ ಆಗ್ತಾಯಿದೆ, ತಂದಿದ್ದೀವಿ. ಎಲ್ಲ ಹೋಗಿದ್ದೆ ಅಡ್ಮಿನ್ ಉಮಾಶಂಕರ್ ಎಲ್ಲ ಹೋಗಿದ್ದೆ, ಅವನು ಮಳ್ಳಲ್ಲಿ ಕೂತ್ಕೊಂಡ್ಬಿಡ್ತಾವ್ರಿ ಎಲ್ಲ ಅರ್ಜಿಗಳು. ಅವನು ಕೆಳಗಡೆ ಹಾಕೊಂಡು ಆರಾಮಾಗಿರ್ತಾನೆ, ರೆಸ್ಪಾಂಡ್ ಮಾಡಲ್ಲ. ತರ ಮೋಸ್ಟ್ ಅನ್ಫಿಟ್ ನಾಲಾಯಕ್ ಆಫೀಸರ್ ರೀ. ಎಷ್ಟು ಎನ್ಕ್ವೈರಿಗಳು ಮಾಡಿದಾನೆ ಕೇಳ್ರಿ, ಕಂಪ್ಲೀಟ್ ಮಾಡಿದಾನೆ. ಎಷ್ಟು 1 to 4 charges ಎಷ್ಟು ಮೇಲೆ ಮಾಡಿದಾನೆ ಕೇಳ್ರಿ. ಅವನೇ ಅಲ್ಲ ಅಡ್ಮಿನು ಇದ್ದಿದ್ದು, ಕೇಳಬೇಕು. ಈಗ ಎನ್ಫೋರ್ಸ್ಮೆಂಟ್ ಹೋಗಿದ್ದಾರೆ, ಈಗ ಅಡ್ಮಿನ್ ಮಲ್ಲಿಕಾರ್ಜುನ್ ಬಂದವರೆ. ನನ್ಗೆ ಮಾಹಿತಿ ಇದೆ ಈ ಆಕ್ಸಿಡೆಂಟ್ ಬಗ್ಗೆ ಮಲ್ಲಿಕಾರ್ಜುನ್ ಸಾಹೇಬರು ಭಾಳ ಸೀರಿಯಸ್ ಆಗಿ ಪರಿಗಣಿಸ್ತವ್ರೆ. ನೋಡಿ, ಒಳ್ಳೇದು ಮಾಡಿದ್ರೆ ಒಳ್ಳೇದಂತೀವಿ, ಕೆಟ್ಟದ್ದಾಗಿದ್ರೆ ಕೆಟ್ಟದ್ದಂತೀವಿ. ಈಗ ನಮಗೆ ಇಂಥ JCT ಅವಸರ ಇಲ್ಲ, ಇಂಥ ACTಗೆ ಎನ್ಫೋರ್ಸ್ಮೆಂಟ್ಗೆ ಹೋಗಿದ್ದೇನೆ, ಇಂಥ ACTನೂ ಅವಸರ ಇಲ್ಲ. ಬರೀ ಚೆಕ್ ಪೋಸ್ಟ್ಗಳಿಗೆ ಹೋಗಿ ವಿಸಿಟ್ ಮಾಡಿ ವ್ಯವಹಾರ ಮಾಡೋ ACTಗಳು ನಮ್ಗೆ ಬೇಡ.
ನಿರ್ದಿಷ್ಟದಿಂದ ಕೆಲಸ ಮಾಡೋ ACTಗಳು JCTಗಳು ಬೇಕು. ಇದು ನೇರ ಆರೋಪ. Do whatever you want. ನಿಮ್ಗೆ ನಾನು ಕೊಟ್ಟಿದ್ದೀನಿ ರೀ, ಇವೆಲ್ಲ ಅದೇ ರೀ, ಇಷ್ಟೆಲ್ಲ ಬೇರೆ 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 ಎನ್ಕ್ವೈರಿಗಳು ಕೊಟ್ಟಿದ್ದೀನಿ ರೀ, ಎಷ್ಟು ಕಂಪ್ಲೀಟ್ ಮಾಡಿದ್ದಾನೆ ಕೇಳ್ರಿ. ಇಂಥ ಅಧಿಕಾರಿಗಳು ನಮ್ಗೆ ಬೇಕೇನ್ರಿ? ನಮ್ಗೆ ಆಳಿಸ್ಬೇಕೇನ್ರಿ ಅವರು? ನಮ್ಮ ಚಿಂತಾಮಣಿಗಂತೂ ಬೇಡ್ರಿ, ನೀವೆಲ್ಲಾದ್ರೂ ಹೋಗ್ರಿ, ನಮಗೆ ಬೇಡ ನೀವು. RTO ಹೋಗಿದ್ದಾರೆ, but RTO is not a technically binded officer. He doesn't have the technical knowledge. ಈ ಗ್ರೌಂಡ್ ಮೇಲೆ ವಿಸಿಟ್ ಮಾಡಿ ಟೆಕ್ನಿಕಲ್ ರಿಪೋರ್ಟ್ ಕೊಡಬೇಕಿರೋದು it's a duty of the IMV. IMV duty IMV ಮಾಡಬೇಕು, RTO duty RTO ಮಾಡ್ಬೇಕ್ರಿ. ಅವರು RTO technical ಬ್ಯಾಕ್ಗ್ರೌಂಡಿಂದ ಬಂದಿರೋದಲ್ಲ, IMV technical ಜವಾಬ್ದಾರಿ. RTO ಹೋಗೋದ್ರೆ ಏನು ಗೊತ್ತದ್ರಲ್ಲಿ ABCD ಗೊತ್ತಾ? ಗಾಡಿಯಲ್ಲಿ ಏನು ಫೇಲ್ಯೂರ್ ಆಗಿದೆ ಅಂತ? It is genuinely it is the duty of the motor vehicle inspector to give the report. ಅವ್ರು ಎಲ್ಲಿ ಕಾಣ್ತಾ ಇಲ್ವೇ? She has the responsibility ಅಲ್ವಾ? ಕಾಣ್ತಾ ಇಲ್ಲ. ಇದು ಮಿನಿಸ್ಟರ್ಗೂ ಹೋಗ್ಬೇಕು, ಬಂದಿದ್ದಾರಾ, ಏನು ಮಾಡಿದ್ದಾರೆ? 4 ಜನ ಸತ್ತಾಗ ನೀವು ಇಲ್ಲಿ ಜುರಿಸ್ಡಿಕ್ಷನಲ್ಲಿ ಇರೋ ಆಫೀಸರ್ಸ್ ನೀವು ವಿಸಿಟ್ ಮಾಡಲ್ಲ ಅಂದರೆ ಸ್ಪಾಟು ಯಾವ ಮಟ್ಟಕ್ಕೆ ನಿರ್ಲಕ್ಷ್ಯತೆ ಇದೆ? ಏನು ನೋಡಿ ಧೈರ್ಯ ಅಲ್ಲ. ನೀವು ಜನ ಪಬ್ಲಿಕ್ ನಿಮ್ಮ ವಿರುದ್ಧ ನಿಂತ್ಕೊಂಡ್ರೆ ನಿಮ್ಮ ಕೈಯಲ್ಲಿ ತಡ್ಕೊಳಕ್ಕಾಗುತ್ತೇನ್ರಿ? ನಿಮ್ಗೆ ಯಾರು ಗಣ್ಯ ವ್ಯಕ್ತಿಗಳು ನೆಟ್ವರ್ಕ್ ಇರ್ಬೋದು, ಬಟ್ ಪಬ್ಲಿಕ್ ಮುಂದೆ ಎಲ್ಲ ಚುಟ್ಕಿ ಹೊಡೆದಷ್ಟು. ಬರೋ ಹತ್ತಿರದಲ್ಲಿ ಬರೋ ದಿನಗಳಲ್ಲಿ ಈ ಪ್ರೈವೇಟ್ ಫೈನಾನ್ಷಿಯರ್ಸ್ ಬಗ್ಗೆ ಒಂದು ದೊಡ್ಡ ಎಕ್ಸ್ಪೋಸ್ ಇದೆ. ಹೆಂಗೆ ಈ ನಮ್ಮ ಎರಡು ಜಿಲ್ಲೆಯಲ್ಲಿ ಪ್ರೈವೇಟ್ ಫೈನಾನ್ಷಿಯರ್ಸು ದಂಧೆ ಮಾಡ್ತಿದ್ದಾರೆ, ಅನ್ಅಥರೈಸ್ಡ್ ಇಲ್ಲಿಗಲ್ ಆಗಿ ಏನು ಲೈಸೆನ್ಸ್ಗಳಿಲ್ದಿರಾ. ಪ್ರೈವೇಟ್ ವೆಹಿಕಲ್ ಫೈನಾನ್ಸ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಮೊನ್ನೆ ನಮ್ಮ ಅಸೆಂಬ್ಲಿಯಲ್ಲಿ ನಮ್ಮ ಮಿನಿಸ್ಟ್ರು ಒಂದು ಪ್ರಸ್ತಾಪ ಮಾಡಿದ್ರು, ಇವರು ಯಾರೋ ದೇಶಪಾಂಡೆ ಅವರು, ಪಾಟೀಲ್ ಸಾಹೇಬರು ಯಾರೋ ಮಾಡಿದ್ರು. 4,000 ಕೋಟಿ ಬ್ಲ್ಯಾಕ್ ಮನಿ ಈ ಪ್ರೈವೇಟ್ ಫೈನಾನ್ಷಿಯರ್ಸ್ ಅವರು ರಿಜಿಸ್ಟರ್ ಇಲ್ದಿರೋಂಥವ್ರು ಅದು ನಡೀತಾ ಇದೆ ಮಾರ್ಕೆಟಲ್ಲಿ. ಇವರು ಕಾನೂನನ್ನ ಹೆಂಗೆ ದುರುಪಯೋಗ ಪಡಿಸ್ಕೊಂಡು ವ್ಯವಹಾರ ಮಾಡ್ತಿದ್ದಾರೆ, ಯಾವ ಮಟ್ಟಕ್ಕೆ ವ್ಯವಹಾರ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಬರೋ ದಿನಗಳಲ್ಲಿ ಪ್ರಸ್ತಾಪ ಮಾಡ್ತೀನಿ. ಎಲ್ಲ ದಾಖಲೆಗಳ ಸಮೇತ, ಕೋರ್ಟ್ ಜಡ್ಜ್ಮೆಂಟ್ ಸಮೇತ ನಿರೀಕ್ಷೆಯಲ್ಲಿರ್ಬೇಕು ಜನ. ಜನರಿಗೆ ಇದೊಂದು ಯಾರ್ಯಾರು ಇಂಥ ಪ್ರೈವೇಟ್ ಫೈನಾನ್ಸಸ್ಸು ಇದಕ್ಕೆ ಒಳಗಾಗಿರ್ತಾರೆ ವಾಹನ ಮಾಲೀಕರು, ಪಾಪ ಅವ್ರಿಗೆಲ್ಲ ಇದು ಒಂದು ಸಪೋರ್ಟಿವ್ ಆಗಿರ್ತದೆ. ನಂದು ಬರೋ ಪ್ರೆಸ್ ಮೀಟು ಅಂತ ಜನರಿಗೆ, ಬಡವ್ರಿಗೆ ತೀರಾ ಹೆಲ್ಪ್ ಆಗುತ್ತೆ.